ಅಲ್ಲಿ ನನ್ನ ಮತಕ್ಷೇತ್ರದಲ್ಲಿ ಇರುವಂತ ಸಮಸ್ಯೆ ಸರ್, ನಾವು ಕೃಷ್ಣಾ ಬೆಲ್ಟದಲ್ಲಿ ಇರುವಂತವ್ರು, ನನ್ನ ಮತಕ್ಷೇತ್ರ. ಈಗ ಇಪ್ಪತ್ತು ವರ್ಷದಿಂದ ಕೃಷ್ಣಾ ನದಿ ಪ್ರವಾಹ ಬಂದು ಅಲ್ಲಿ ಜನರಿಗೆ ಪ್ರತಿ ವರ್ಷ ಬಹಳ ತೊಂದರೆ ಆಗುತ್ತಿರೋದ್ರಿಂದ ಸರ್ಕಾರದವರು ಪ್ರತಿ ಸಲ ಅಲ್ಲಿ ಬರೋದು, ಬೇರೆ ಬೇರೆ ಆಶ್ವಾಸನೆಗಳನ್ನು ಕೊಡೋದು, ಅಲ್ಲಿ ಶಾಶ್ವತವಾದಂತ ಒಂದು ವ್ಯವಸ್ಥೆಯನ್ನು ಆ ಜನರಿಗೆ ಮಾಡಬೇಕಾಗಿದೆ ಅಧ್ಯಕ್ಷರೇ. ಈಗ ಆಲ್ಮಟ್ಟಿ ಮತ್ತು ಹಿಪ್ಪರಗಿ ಅಣೆಕಟ್ಟಿನ ಹಿಂಬಳಿಯಿಂದ ನಿಂತಂತ ನೀರಿನಲ್ಲಿ ಸಾಕಷ್ಟು ಹಳ್ಳಿಗಳನ್ನು ನಾವು ಅವರಿಗೆ ಪರಿಹಾರ ಧನವನ್ನು ಕೊಟ್ಟು ಪುನರ್ವಸತಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆದರೆ ಇನ್ನೂ ಒಂದು ಕೆಲವೊಂದು ಹಳ್ಳಿಗಳು ಅಲ್ಲಿ ನಿಂತು ಹೋಗಿದಾವೆ ಅಧ್ಯಕ್ಷರೇ. ಮೊನ್ನೆ ಪ್ರವಾಹ ಬಂದಾಗ ಮುಖ್ಯಮಂತ್ರಿಗಳು ಸಹ ನನ್ನ ಮತಕ್ಷೇತ್ರದಲ್ಲಿ ಜುಗು ಮತ್ತು ಮಂಗಾವತಿ ಮತ್ತು ಶಾಪೂರ್ ಗ್ರಾಮಕ್ಕೆ ಬಂದಿದ್ರು ಅಧ್ಯಕ್ಷರೇ. ಆ ಗ್ರಾಮಗಳನ್ನು ಶಿಫ್ಟ್ ಮಾಡುವಂತ ವ್ಯವಸ್ಥೆ ಆಗಬೇಕು ಅನ್ನುವಂತ ಮಾತನ್ನು ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಯವರ ಗಮನಕ್ಕೆ ನಾವೆಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ರು, ಅಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಇದ್ರಲ್ಲಿ ಅಧ್ಯಕ್ಷರೇ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಈ ಮೂರು ಹಳ್ಳಿಗಳನ್ನು ಶಿಫ್ಟ್ ಮಾಡುವಂತ ಆಶ್ವಾಸನವನ್ನು ಅಲ್ಲಿ ಕೊಟ್ಟಿದ್ದಾರೆ.
ಡೆಪ್ಯೂಟಿ ಅವರು ಬರಲಿ, ಡೆಪ್ಯೂಟಿ.
ಎ ಸಿ ಎಂ ಅವರು
ಅದು ಸಹಿತ
ಸೊ ಇದನ್ನ
ಅಲ್ಲಿ ಕೆಲಸ ಆಗಬೇಕು. ಮತ್ತು
ಅಲ್ಲಿ ನಾಳೆ ಮಾಡುವ.
ಇದನ್ನೆಲ್ಲ
ಇನ್ನೂ ನಾವು ಎಲ್ಲಿ
ಓಕೆ ಅಂತ ಬರೆದು ಕಳಿಸ್ತೀನಿ ಸರ್. ಅವರು ಪ್ಲೀಸ್ ರಿಪ್ಲೈ
ಹಳ್ಳಿಗಳು ಶಿಫ್ಟ್ ಆಗಿಲ್ಲ, ಕೆಲವೊಂದು ಹಳ್ಳಿಗಳು, ಆದ್ರೆ ಆ ಹಳ್ಳಿಗಳಿಗೆ ಪ್ರವಾಹ ಬಂದಾಗ
ಓಕೆ ಅಂತ ಮಾಡಿದ್ರು sir. P S postpone, please con
ಯಾವುದಕ್ಕೆ?
ಸಂಪರ್ಕ ಕಟ್ಟಾಗಿ ಹೋಗ್ಬಿಡ್ತೈತಿ.
ಏನು ಪೋಸ್ಟ್ಪೋನ್?
ಆ ಸಂಪರ್ಕದ ರಸ್ತೆಗಳನ್ನು ಸ್ವಲ್ಪ
ಆಯ್ತು.
ಹೈಟ್, ಆ ರಸ್ತೆಗಳು ಎತ್ತರ ಮಾಡಿದ್ದಾದ್ರೆ ಆ ಪ್ರವಾಹ ಬಂದಾಗ ಆ ಹಳ್ಳಿಯ ಜನರು ಯಾವ ಮುಳುಗಡೆ ಆಗ್ತಾವ ಊರುಗಳು, ಆ ಊರುಗಳು ತಮ್ಮ ದನಕರಗಳನ್ನು, ತನ್ನ ಕುಟುಂಬದ ಎಲ್ಲ
ನೆಕ್ಸ್ಟ್ ವಿಜಯೇಂದ್ರ.
ವ್ಯವಸ್ಥೆಯನ್ನು ಬೇರೆ ಕಡೆ ಶಿಫ್ಟ್ ಮಾಡ್ಕೊಳ್ಳಿಕ್ಕೆ
ಮತ್ತೆ ನಿಮಗೆ
ಅನುಕೂಲ ಆಗ್ತೈತಿ. ಆ ಎಲ್ಲ ರಸ್ತೆಗಳನ್ನು
ಕರೆಕ್ಟ್ ಮಾಡಿ.
ಎತ್ತರ ಮಾಡಬೇಕು ಅಂತದ್ದು ವಿನಂತಿಯನ್ನು ಆ ಸಂದರ್ಭದಲ್ಲಿ ಮಾಡ್ಕೊಂಡಿದ್ದೀವಿ ಅಧ್ಯಕ್ಷರೇ. ಎರಡ್ ಸಾವಿರದ ಐದು, ಆರು, ಹತ್ತೊಂಬತ್ತು ಮೊನ್ನೆ ಪ್ರತಿ ಸಲ ಪ್ರವಾಹ ಬಂದಾಗ ನನ್ನ ಮತಕ್ಷೇತ್ರದಲ್ಲಿ, ಕಾಗವಾಡ ಮತಕ್ಷೇತ್ರದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಬಹಳ ತೊಂದರೆ ಆಗ್ತಿದೆ. ಅದಕ್ಕಾಗಿ ಇನ್ನೂ ಮೂರು ಹಳ್ಳಿಗಳನ್ನ, ಜುಗೂರ್, ಮಂಗಾವತಿ ಮತ್ತು ಶಾಪುರ್, ಈ ಮೂರು ಹಳ್ಳಿಗಳನ್ನು ಶಿಫ್ಟ್ ಮಾಡುವಂತ ಕೆಲಸವನ್ನು ಸರ್ಕಾರ ಅದಕ್ಕೆ ಅನುದಾನ ಕೊಟ್ಟು ಅದು ಬೇರೆ ಕಡೆ ಶಿಫ್ಟ್ ಮಾಡಲಿಕ್ಕೆ ಕೈಗೊಳ್ಳಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಅಧ್ಯಕ್ಷರೇ. ಮತ್ತು ರಸ್ತೆಗಳನ್ನು ಅಪ್ಗ್ರೇಡ್ ಮಾಡಿ ಅಲ್ಲಿ ಪ್ರವಾಹ ಬಂದಾಗ ಆ ಹಳ್ಳಿಯಿಂದ ಬೇರೆ ಎತ್ತರ ಪ್ರದೇಶದಲ್ಲಿದ್ದಂಥ ಹಳ್ಳಿಗಳಿಗೆ ಹೋಗಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅನ್ನುವಂಥ ವಿನಂತಿಯನ್ನು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. ಎರಡನೇದಾಗಿ ನಮ್ಮ ಕಡೆ ಎಲ್ಲ ನೀರಾವರಿ ಈಗ ಎಪ್ಪತ್ತು ಎಂಬತ್ತು ವರ್ಷದಿಂದ ನಾವು ಕೃಷ್ಣಾ ಬೆಲ್ಟದಲ್ಲಿ ನೀರಾವರಿಗಳಾಗಿ ಎಲ್ಲಾ ಜಮೀನುಗಳು ಸೌಜೋಳಾಗಿದ್ದಾವೆ ಅಧ್ಯಕ್ಷರೇ. ಒಂದೊಂದು ಊರಲ್ಲಿ ಅರ್ಧಕ್ಕಿಂತ ಹೆಚ್ಚು ಜಮೀನುಗಳು ಅವು ಎದಕ್ಕೆ ಬಾಧಿಗೆ ಬರದಂತದ್ದು, ಅಂದ್ರೆ ಅಲ್ಲಿ ಒಂದು ಯಾವುದೇ ಬೆಳೆಗಳು ಬರೋದಿಲ್ಲ. ಅದು ಕರ್ನಾಟಕದಲ್ಲಿ ಎಲ್ಲ ಭಾಗದಲ್ಲಿ ಆಗಿಲ್ಲ, ಕೇವಲ ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವೊಂದು ಕೃಷ್ಣಾ ಬೆಲ್ಟದಲ್ಲಿ ಇರುವಂತ ಚಿಕ್ಕೋಡಿ, ಕಾಗವಾಡ, ಅಥಣಿ, ಜಮಖಂಡಿ, ಬಾಗಲಕೋಟೆ ಈ ಇರುವಂತ ಜಿಲ್ಲೆಗಳಲ್ಲಿ ಸೌಜುಗಳು ಬಹಳ ಆಗಿದಾವು. ಕೆಲವ ಬೆಂಗಳೂರು ಸೈಡ್ ಅಥವಾ ಮೈಸೂರು ಸೈಡ್ ಶಾಸಕರು ಕೇಳಬಹುದು, ಈ ಸೌಜು ಅಂದ್ರೆ ಏನ್ರಿ ಅಂತೇಳಿ. ಸೌಜು ಅವ್ರಿಗೆ ಅರ್ಥ ಆಗೋದಿಲ್ಲ ಅಧ್ಯಕ್ಷರೇ. ಸೌಜುದಿಂದ ನಾವೆಲ್ಲ ಬಹಳ ತೊಂದರೆಗೊಳಗಾಗಿ ಸಾವಿರಾರು ಎಕರ್, ಲಕ್ಷಾಂತರ ಎಕರ್ ಜಮೀನುಗಳು ಹಾಳಾಗಿ ಇವತ್ತು ನಾವಲ್ಲಿ ಬದುಕಲಿಕ್ಕೆ ಆಗ್ತಾ ಇಲ್ಲ. ಬೆಳೆನೇ ಬೆಳೆಯಲಿಕ್ಕೆ ಬರ್ತಾ ಇಲ್ಲ ಯಾವುದು ಬೆಳೆ ಸರ್. ನಾವೆಲ್ಲ ಕಬ್ಬ ಬೆಳೆಯವರು, ಶುಗರ್ ಕೇನ್ ಬೆಳೆಯವರು, ನಾವೆಲ್ಲ ಎಲ್ಲ ಎಲ್ಲ ಸಕ್ಕರೆ ಕಾರ್ಖಾನೆ ಇರುವಂತ ಎಲ್ಲ ಜಿಲ್ಲೆಗಳಲ್ಲಿ. ಆ ಸವಳು ಜವಳು ಮಾಡಲಿಕ್ಕೆ ನಮಗೆ ಸರ್ಕಾರದಿಂದ ಸಹಾಯಧನ ಒದಗಿಸಿದಾದ್ರೆ ಅಥವಾ ಆ ಸವಳು ಜವಳಕ್ಕೆ ಮುಖ್ಯಮಂತ್ರಿಯವರು ಬಂದ್ರು, ಮೊನ್ನೆ ಪ್ರವಾಹ ಬಂದಾಗ ಜುಗುಳಕ್ಕೆ ಬಂದಿದ್ರು ಸರ್. ಸರ್, ಅವು ನೀವು ಮೂರು ಹಳ್ಳಿಗಳನ್ನ ಶಿಫ್ಟ್ ಮಾಡ್ತೀರಿ ಅಂತೇಳಿ ಆ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟಿದ್ದೀರಿ ಸರ್.
ಹೇಳ್ರಿ, ಮುಂದುವರ್ಸ್ರಿ.
ಮುಖ್ಯಮಂತ್ರಿ ಸರ್ ಅವರೇ, ನೀವು ಮೊನ್ನೆ ಪ್ರವಾಹ ಬಂದಾಗ ಜುಗುಳಕ್ಕೆ ಬಂದಾಗ ಮೂರು ಹಳ್ಳಿಗಳನ್ನ ನಾನು ಶಿಫ್ಟ್ ಮಾಡಿ ಕೊಡ್ತೇನೆ ಅನ್ನುವಂತ ಮಾತನ್ನು ಹೇಳಿದ್ದೀರಿ.
ಕೇಳ್ತಾರ ಕೇಳ್ತಾರ.
ಆ ಕಾರ್ಯ ಅತಿ ಶೀಘ್ರವಾಗಿ ಆಗಬೇಕು ಅನ್ನುವಂತ ವಿನಂತಿಯನ್ನು ನಾನು ಮಾಡ್ಕೋತಾ ಇದ್ದೀನಿ. ಈ ಸವಳು ಜವಳದು ಸಹಿತ ನಮ್ಮಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ fifty percent, sixty percent, seventy percent ಆ ಊರಿನಲ್ಲಿ ಸೌಳು ಜವಳಾಗಿದ್ದಾವೆ. ಆ ಸೌಳು ಜವಳು ಮಾಡ್ಕೊಳ್ಳಿಕ್ಕೆ ಸಹಿತ ನಮ್ಮ ಕೃಷಿ ಇಲಾಖೆಯಿಂದ ಹೆಚ್ಚಿಗೆ ಅನುದಾನವನ್ನು ನಮ್ಮ ಭಾಗದಲ್ಲಿ ಕೊಟ್ಟಿದ್ದಾದ್ರೆ ಆ ಜಮೀನುಗಳು ಒಂದು ಒಳ್ಳೆಯ ತರದಿಂದ ಬೆಳೆ ಬೆಳೆಯಲಿಕ್ಕೆ ಅನುಕೂಲ ಆಗ್ತಿದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ.
ಕಾಗೆ ಅವರು ಏನ್ ಮಾಡ್ಬೇಕು ಅದನ್ನ ಸವಳು ಜವಳು ಹೋಗ್ಬೇಕಾದ್ರ?
ಸೌಳು ಜವಳು ಹೋಗ್ಬೇಕಾದ್ರೆ ಸರ ಆ ಪೈಪ್ಗಳನ್ನ ಹಾಕಬೇಕು.
ಹಾ
ಆ ಪೈಪ್ ಹಾಕಿ ಮೇನ್ ಒಂದು ಪೈಪ್ಗಳನ್ನ ಜೋಡಿಸಿ ಎಲ್ಲಿ ಅದ್ರ ನದಿಗೆ ಅಥವಾ ಬೇರೆ ಕಡೆ ಅದನ್ನ ಶಿಫ್ಟ್ ಮಾಡಿದ್ದಾದ್ರೆ ಅಲ್ಲಿ ಮೊದಲೆಲ್ಲ ನಮ್ಮಲ್ಲಿ ನಾವು ಕಬ್ಬ ಇಲ್ದ ಅಂದ್ರೆ ಅದಕ್ಕೆ ಮೂವತ್ತು ಟನ್ನು ಎಕರೆಗೆ ಇಪ್ಪತ್ತು ಟನ್ನು ಮೂವತ್ತು ಟನ್ನು ಬೆಳೆದಿದ್ದೆವು. ಈಗ ಈ ಶೌಳು ಜವಳದ ಪೈಪ್ಗಳನ್ನ ಹಾಕಿದ ನಂತರ ಒಂದು ಎಕರೆಗೆ ಅರವತ್ತು ಎಪ್ಪತ್ತು ಟನ್ ಬೆಳೀತಾ ಇದ್ದೀವಿ.
ಹ್ಮ್
ಒಂದು ಎಕರೆ ಸೌಜು ಮಾಡ್ಕೋಬೇಕಾದ್ರೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಬರ್ತೈತಿ, ಒಂದೂವರೆ ಲಕ್ಷದಿಂದ ಎರಡು ಲಕ್ಷ.
ಹ್ಮ್
ಅದು ಸರ್ಕಾರ ಸ್ವಲ್ಪ ಸಹಾಯಧನ ಮಂಜೂರು ಮಾಡಿ ಮಾಡಿ ಕೊಟ್ಟದ್ದಾದ್ರ ನಮ್ಮ ಜನನೂ ಸ್ವಂತ ಮುಂದೆ ಬಂದು ಅದನ್ನ ಮಾಡ್ಕೊಳ್ಳಿಕ್ಕೆ ರೆಡಿ ಇದಾರೆ ರೈತರು ಸಹಿತ.
ತಯಾರಾಗ್ಯಾರ
ಆ ರೈತರಿಗೆ ಕೃಷಿ ಇಲಾಖೆಯಿಂದ ಈಗ ನಮ್ಮಲ್ಲಿ ಈಗಾಗಲೇ ನಾವು ತಗೋತಾ ಇದ್ದೀವಿ. ಹೋದ ವರ್ಷನೂ ಐದು ಕೋಟಿ ನನ್ನ ಮತಕ್ಷೇತ್ರದಲ್ಲಿ ಕೊಟ್ಟಿದ್ರು, ಈ ಸಲನೂ ಐದು ಕೋಟಿ ಕೊಟ್ಟಿದ್ದಾರೆ ಸೌಜೋಳಕ್ಕೆ. ಅಲ್ಲಿ ಒಂದು ನಾಲ್ಕುನೂರು ಎಕರೆ ಐದ್ನೂರು ಎಕರೆ ಐದು ಕೋಟಿಯಲ್ಲಿ ನಾವು ಸೌಜೋಳನ್ನು ಮಾಡ್ಕೋಬಹುದು. ಆದ್ರೆ ಸಾವಿರಾರು ಎಕರೆ ಜಮೀನುಗಳನ್ನ ಅಲ್ಲಿ ಕೆಟ್ಟದು ಹೋಗೋದ್ರಿಂದ ಎಲ್ಲ ಸೌಜೋಳ ಜಮೀನುಗಳನ್ನ ಮಾಡ್ಲಿಕ್ಕೆ ಆಗೋದಲ್ಲ. ಅದಕ್ಕೆ ಇದು ಈ ಸೌಜೋಳ ಇರುವುದು ಕೇವಲ ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವು ತಾಲೂಕುಗಳಲ್ಲಿ ಅಷ್ಟೇ. ಅದಕ್ಕಾಗಿ ಹೆಚ್ಚಿಗೆ ನಮಗೆ ದುಡ್ಡನ್ನು ಕೊಟ್ಟದ್ದಾದ್ರೆ ಕೃಷಿ ಇಲಾಖೆಯಿಂದ ನಾವು ಅಲ್ಲೆಲ್ಲರೂ ಆ ಸೌಜೋಳನ್ನು ಮಾಡ್ಕೊಂಡು ಅಲ್ಲಿ ಫಲವತ್ತಾದ ಬೆಳೆಯನ್ನು ಬೆಳಿಬಹುದು ಅನ್ನುವಂತ ಸರ್ಕಾರಕ್ಕೆ ಗಮನದಲ್ಲಿ ನಾನು ತರಲಿಕ್ಕೆ ಬಯಸ್ತೇನೆ.
ಓಕೆ.
ಎಲ್ಲ ಕಡೆ ಹೇಳಿ ನಾನು ಸಿದ್ದು ಸವದಿ ಅವರು ನಿನ್ನೆ ನೀವು ಮಾತಾಡಿದಿರಿ, ನಾನು ಈಗ ಹೇಳಿದ್ದೇನೆ. ಚಿಕ್ಕೋಡಿ, ಅಥಣಿ, ಕಾಗವಾಡ, ಜಮಖಂಡಿ, ಬಾಗಲಕೋಟ್ ಈ ಭಾಗದಲ್ಲಿ ಇದು ಬಹಳ ಸೌಜೋಳ ಇರುವುದರಿಂದ ಇದಕ್ಕೆ ಸರ್ಕಾರದವರು ಹೆಚ್ಚಿಗೆ ಅನುದಾನ ಕೊಡಬೇಕು ಅನ್ನುವಂತ ನಿಮ್ಮ ಮುಖಾಂತರ ನಾನು ಕೃಷಿ ಮಂತ್ರಿಗಳಿಗೆ ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಈಗ ಎಲ್ಲ ಸದಸ್ಯರು ಶಿಕ್ಷಣ, ಆರೋಗ್ಯ ಬಗ್ಗೆ ಎಲ್ಲ ಮಾತಾಡಿದಾರೆ ಅಧ್ಯಕ್ಷರೇ. ಅಲ್ಲಿ ನಮ್ಮಲ್ಲಿಯೂ ಸಹಿತ ಶಿಕ್ಷಕರ ಕೊರತೆ ಇದೆ, ಕೆಲವು ಕೊಠಡಿಗಳ ಕೊರತೆ ಇದೆ. ನಾವು ಎಲ್ಲ ಮಹಾರಾಷ್ಟ್ರ ಅತಿ ಬಾರ್ಡರ್, ನನ್ನ ಮತಕ್ಷೇತ್ರ ಕಾಗವಾಡ ಮತಕ್ಷೇತ್ರ ಅಂದ್ರೆ ಅತಿ ಮಹಾರಾಷ್ಟ್ರ ಬಾರ್ಡರ್. ನಾನೇ ನನ್ನ ನಾನು ದಾಟಿದ ನಂತರ ಅಲ್ಲಿ ಮಹಾರಾಷ್ಟ್ರನೇ ಪ್ರಾರಂಭ ಆಗತೈತಿ, ಕೊನೆಯ ಹಳ್ಳಿ, ಕೊನೆಯ ಮತಕ್ಷೇತ್ರ ನಂದು. ಹೀಗಾಗಿ ಬಹಳ ಮೂಲಭೂತ ಸೌಲಭ್ಯಗಳಿಂದ ನಾವೆಲ್ಲ ವಂಚಿತರಾಗಿದ್ದೇವೆ ಅಧ್ಯಕ್ಷರೇ. ಸ್ವತಂತ್ರ ಸಿಕ್ಕಂಗಿಂದು ಇನ್ನೂ ನಮಗೆ ಶಿಕ್ಷಣ, ಆರೋಗ್ಯ ಆರೋಗ್ಯ ಬಹಳ ಒಳ್ಳೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ನಮ್ಮಲ್ಲಿ ಇದಾವ ಅಧ್ಯಕ್ಷರೇ. ನಾನು ಎಂ ಎಲ್ ಎ ಆದಾಗಿಂದ ಒಂದು ಹತ್ತಿಪ್ಪತ್ತು ಕೋಟಿ ಕೋಟಿ ಖರ್ಚು ಮಾಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಕಟ್ಟಿದ್ದೇವೆ. ಆದ್ರೆ ಅಲ್ಲಿ ಡಾಕ್ಟರ್ಗಳೇ ಇಲ್ಲ ಅಧ್ಯಕ್ಷರೇ, ಡಾಕ್ಟರ್ ಇಲ್ಲ, ಸ್ಟಾಫ್ ನರ್ಸ್ ಇಲ್ಲ. ಹಿಂಗಾಗಿ ಅದು ಆರೋಗ್ಯದಲ್ಲಿ ಸಹಿತ ನಮಗೆ ಬಹಳ ತೊಂದರೆ ಆಗ್ತಾ ಇದೆ. ಈಗ ಕೆಲವು ಅಥಣಿಯಲ್ಲಿ ನಾವು ಹಂಡ್ರೆಡ್ ಬೆಡ್ಡಿನ ಹಾಸ್ಪಿಟಲ್ ಮಾಡಿದ್ದೇವೆ. ಅದೇ ತರ ಕಾಗವಾಡ ತಾಲೂಕಾಗಿದೆ, ಹೊಸ ತಾಲೂಕನ್ನು ಘೋಷಣೆ ಮಾಡಿ ಈಗ ಏಳೆಂಟು ವರ್ಷ ಆಯ್ತು. ಇನ್ನೂ ಮೂಲಭೂತ ಸೌಕರ್ಯಗಳು ಆ ತಾಲೂಕದಲ್ಲಿ ಬರಬೇಕಾದ್ರೆ ಇನ್ನೂ ಕೆಲವು ಇಲಾಖೆಗಳು ಬರಬೇಕು. ಮೊನ್ನೆ ನಮ್ಮ ಕಂದಾಯ ಮಂತ್ರಿಗಳು ಈಗ ಒಂದು ಮಿನಿ ವಿಧಾನಸೌಧ ಮಾಡಲಿಕ್ಕೆ ಎಂಟು ಕೋಟಿ ಅರವತ್ತು ಲಕ್ಷ ಹಣವನ್ನು ನಮಗೆ ಒದಗಿಸಿದ್ದಾರೆ. ಅದಕ್ಕೆ ನಾವು ಮೊನ್ನೆ ಅವರಿಗೆ ಧನ್ಯವಾದಗಳನ್ನು ಹೇಳಿದ್ದೇನೆ. ಜೊತೆ ಜೊತೆಗೆ ಅಲ್ಲಿಯೂ ಸಹಿತ ಹಂಡ್ರೆಡ್ ಬೆಡ್ಡಿನ ಒಂದು ಹಾಸ್ಪಿಟಲ್ ಅನ್ನು ಒಂದು ಅಪ್ಗ್ರೇಡ್ ಮಾಡಿ ಕೊಟ್ಟಿದ್ದಾದ್ರೆ ನಮಗೆ ಬಹಳ ಒಳ್ಳೆಯದಾಗ್ತಿದೆ. ಬಹಳ ಅದಕ್ಕಾಗಿ ಆ ನಮ್ಮ ಕಂದಾಯ ಸಚಿವರು ಇದ್ರಲ್ಲ, ಎಲ್ಲಿ ಹೋದ್ರು ಕಾಣ್ತಿದ್ರು ಅವರು.
ಹೇಳಿದಿರಿ ಹೇಳಿದ್ರಿ ಹೇಳಿ.
ಅದಕ್ಕಾಗಿ ಅಲ್ಲಿ ತುರುತಾಗಿ ಮತ್ತೊಂದು ನಮ್ಮಲ್ಲಿ ಇಪ್ಪತ್ತ್ ಮೂರು ಕೆರೆ ತುಂಬುವ ಯೋಜನೆಗಳನ್ನ ಈಗಾಗಲೇ ಅದು ಅಪ್ರೂವ್ ಆಗಿ ವರ್ಕ್ ಆರ್ಡರ್ ಕೊಟ್ಟಿದೆ ಅಧ್ಯಕ್ಷರೇ. ಅದಕ್ಕಾಗಿ ಮೊನ್ನೆ ಏನಾಯ್ತು ಸರ್, ಬರಗಾಲದಲ್ಲಿ ಹೊಳೆಗೆ ಮೂರು ತಿಂಗಳ ನಾವು ಎಲ್ಲ ಹೊಳೆಗೆ ನೀರು ಬತ್ತಿ ಹೋಗುದ್ರಿಂದ ಅಲ್ಲಿ ಕುಡಿ ನೀರಿನ ಸಮಸ್ಯೆ ಬಹಳ ಆಯ್ತು ಅಧ್ಯಕ್ಷರೇ. ನದಿಯಾಗೂ ನೀರು ಬತ್ತಿ ಹೋದು, ಈ ಕೆರೆ ತುಂಬುವುದು ನಾವು ಈಗ ಮೊದಲೇ ಮಾಡಿದ್ರ ಅಲ್ಲಿ ಆ ಟ್ಯಾಂಕರ್ಗಳ ದಿಂದ ನಾವು ನೀರ ಸಪ್ಲೈ ಮಾಡೋದು ನಿಂತು ಹೋಗ್ತಿತ್ತು. ಅದಕ್ಕೆ ಕೆರೆ ತುಂಬುವಂತ ಇಪ್ಪತ್ತ್ ಮೂರು ಕೆರೆ ತುಂಬುವಂತ ಯೋಜನೆ ಸಹಿತ ತುರುತುವಾಗಿ ಆಗಬೇಕು, ಅದು ತುರುತುವಾಗಿ ಪ್ರಾರಂಭ ಮಾಡಬೇಕು ಅನ್ನುವಂತ ಒಂದು ವಿನಂತಿಯನ್ನು ನಿಮ್ಮ ಮುಖಾಂತರ ಮಾಡಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. ಯಾಕೆಂದ್ರೆ ಕೆರೆ ತುಂಬಿದ್ದಾದ್ರ ಏನು ಬೇಸಿಗೆ ಕಾಲದಲ್ಲಿ ನಾವು ಟ್ಯಾಂಕರ್ ಮುಖಾಂತರ ಪ್ರತಿಯೊಂದು ಹಳ್ಳಿಗೆ ನೀರನ್ನು ಸಪ್ಲೈ ಮಾಡ್ತೀವಿ. ಆ ಟ್ಯಾಂಕರ್ ಮೂಲಕ ನೀರು ಸಪ್ಲೈ ಮಾಡೋದನ್ನು ನಿಲ್ತಿದೆ ಅನ್ನುವಂತ ಮಾತನ್ನು ಹೇಳ್ತೇನೆ. ಮತ್ತು ನೀರಾವರಿ ಯೋಜನೆಗಳ ಬಗ್ಗೆ ಬಹಳ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಬಹಳ ನೀರಾವರಿ ಯೋಜನೆಗಳಿಂದ ವಂಚಿತರಾಗಿದ್ದೀವಿ. ಅದಕ್ಕಾಗಿ ಈಗ ನನ್ನಲ್ಲೇನೆ ಒಂದು ಬಸವೇಶ್ವರ ಯಾತ್ ನೀರಾವರಿ ಯೋಜನೆ ಹದಿನೇಳರಲ್ಲಿ ಅದು ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಅವಾಗ ಪ್ರಾರಂಭ ಮಾಡಿದಂತ ಅದನ್ನು ತುರುತವಾಗಿ ಮುಗಿಸ್ಬೇಕನ್ನುವಂತ ಮಾತನ್ನು ಇಲ್ಲಿ ಹೇಳಬೇಕು. ಇದು ನೈಂಟಿ ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಆ ಕೆಲಸ ಮುಗಿದಿದೆ. ಇನ್ನೊಂದು ಹತ್ತು ಪರ್ಸೆಂಟ್ ಪರ್ಸೆಂಟ್ ಕೆಲಸ ಅದನ್ನು ಮಾಡಿಕೊಟ್ಟದ್ದಾದ್ರೆ ಇಪ್ಪತ್ತು ಏಳು ಸಾವಿರ ಹೆಕ್ಟರ್ ಅರವತ್ತು ಐದು ಸಾವಿರ ಎಕರೆಗಳು ಮೂವತ್ತು ಹಳ್ಳಿಗಳಲ್ಲಿ ಕನಿಷ್ಠ ಎರಡು ಲಕ್ಷ ಕುಟುಂಬಗಳು ಆ ಯೋಜನೆಯಿಂದ ಬದುಕುವಂತ ವ್ಯವಸ್ಥೆ ಆಗ್ತಿದೆ. ಅದಕ್ಕೆ ಅದು ಸಹಿತ ತುರುತಾಗಿ ಈಗಾಗಲೇ ಈ ಎರಡು ಮೂರು ದಿವಸದಲ್ಲಿ ಟ್ರಯಲ್ ನೋಡ್ತೀವಿ ಅಂದ್ರೆ ಇದು ಇವತ್ತೇ ನಾನು K N N L M D ಜೊತೆಗೆ ಮಾತಾಡಿದಾಗ ಮೂರ್ನಾಲ್ಕು ದಿವಸದಲ್ಲಿ ನಾವು ಟ್ರಯಲ್ ಮಾಡಿ ಕೊಡ್ತೀವಿ ಅನ್ನುವಂತ ಮಾತನ್ನು ಅವ್ರು ಹೇಳಿದ್ದಾರೆ. ಅದಕ್ಕೆ ಇನ್ನೂ ಸ್ವಲ್ಪ ಒಂದು ಮುನ್ನೂರು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟದ್ದಾದ್ರೆ ಅದು ಕಂಪ್ಲೀಟ್ ಆಗಿ ನಾವು ಅಲ್ಲಿ ಲೋಕಾರ್ಪಣೆ ಮಾಡಬಹುದು ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. ಮತ್ತೊಂದು, ನಮ್ಮ ಕಡೆ ವಿದ್ಯುತ್ ಕೊರತೆ. ನಾವೆಲ್ಲ ಕಬ್ಬ ಬೆಳೆಯವರು, ಪ್ರತಿನಿತ್ಯ ನಮಗೆ ಪಂಪ್ ಸೆಟ್ದಿಂದ ನೀರು ಈ ಕಬ್ಬಿಗೆ ಬೇಕಾಗೋದ್ರಿಂದ ಆರು ಗಂಟೆ ಏಳು ಗಂಟೆ ಈ ಕರೆಂಟ್ ಕೊಟ್ಟದ್ದಾದ್ರೆ ನಮ್ಮ ರೈತರಿಗೆ ಬಹಳ ತೊಂದರೆ ಆಗ್ತಿದೆ. ಯಾಕಂದ್ರೆ ಆರು ಗಂಟೆ ಅಥವಾ ಏಳು ಗಂಟೆ ವಿದ್ಯುತ್ತದಲ್ಲಿ ಮೂರ್ನಾಲ್ಕು ಸಲ ಅದು ಟ್ರಿಪ್ ಆಗಿ ಹೋಗುತ್ತದೆ ಅಧ್ಯಕ್ಷರೇ. ಟ್ರಿಪ್ ಆಗೋದ್ರಿಂದ ಮತ್ತೆ ನಾವೆಲ್ಲ ಪೈಪ್ಲೈನ್ ಮಾಡಿದ್ದೇವೆ, ಏಳೆಂಟು ಕಿಲೋಮೀಟರ್, ಹತ್ತತ್ತು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್ ನದಿಯಿಂದ ಪೈಪ್ಲೈನ್ ಮಾಡಿ ನೀರಾವರಿ ಮಾಡ್ಕೊಂಡ ಅಂತ ಉದಾಹರಣೆಗಳಲ್ಲೂ ನಮ್ಮಲ್ಲಿ ಇದಾವ ಅಧ್ಯಕ್ಷರೇ. ಅದು ಟ್ರಿಪ್ ಆಗಿ ಆ ಮೋಟರ್ಗಳು ಬಂದ್ ಆದವು ಅಂದ್ರೆ ಮತ್ತು ನಾವು ಪ್ರಾರಂಭ ಮಾಡಿ ಆ ಪೈಪ್ಲೈನ್ ಮುಗಿಲಿಕ್ಕೆ ಮತ್ತೆ ಎರಡು ತಾಸು ಹೋಗ್ತೈತಿ. ಹಿಂಗಾಗಿ ನಾವು ಆರು ತಾಸು ಕರೆಂಟ್ ಕೊಟ್ಟಿದ್ದಾದ್ರೆ ನೀವು ಎರಡು ತಾಸು ನಾವು ನೀರು ಒಗಿಲಿಕ್ಕೆ ಅಲ್ಲಿ ಆಗೋದಲ್ಲ. ಇವು ಸಹಿತ ತೊಂದರೆಗಳಿದಾವೆ. ಅದಕ್ಕಾಗಿ ನಮಗೆ ಕನಿಷ್ಠ ಹತ್ತು ಹನ್ನೆರಡು ತಾಸ ದಿನನಿತ್ಯ ಕರೆಂಟ್ ಅನ್ನು ನಮ್ಮ ರೈತರಿಗೆ ಕೊಟ್ಟದ್ದಾದ್ರೆ ರೈತರಿಗೆ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದ್ರೆ ನಾವು ಅಲ್ಲಿ ರೈತರಿಗೆ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ ಅಧ್ಯಕ್ಷರೇ. ಎರಡನೇದು, ನಾವು ಈಗ ಹತ್ತು ಎಚ್ ಪಿ ಮಠ ನಾವು ಎಲ್ಲ ರೈತರಿಗೆ ಫ್ರೀಯಾಗಿ ಕರೆಂಟ್ ಅನ್ನು ಕೊಟ್ಟಿದ್ದೀವಿ. ಇದು ನಾನು ಇಪ್ಪತ್ತು ವರ್ಷದಿಂದ ನಾನು ಈ ಹೋರಾಟವನ್ನು ಮಾಡ್ಕೊತ ಬಂದಿದ್ದೇನೆ ಅಧ್ಯಕ್ಷರೇ. ಏನಾಗಿದೆ, ನಮ್ಮ ಕಡೆ ಸಾಮೂಹಿಕ ಯಾತ ನೀರಾವರಿಗಳನ್ನು ಮಾಡ್ಕೊಂಡಿದ್ದಾರೆ. ನೂರು ಜನ, ಎರಡ್ನೂರು ಜನ, ಐವತ್ತು ಜನ, ಐದೈದು ಎಕರೆದವರು ಚಿಕ್ಕ ಚಿಕ್ಕ ರೈತರು. ಅವನು ಐದು ಎಕರೆ ಸಲುವಾಗಿ ಇಪ್ಪತ್ತು ಕಿಲೋಮೀಟರ್ ಪೈಪ್ಲೈನ್ ಮಾಡಿ ನೀರು ಒಯ್ಲಿಕ್ಕೆ ಆಗೋದಲ್ಲ. ಅವ್ರು ಏನ್ ಮಾಡ್ತಾರೆ, ಐವತ್ತು ಜನ ಕೂಡ್ತಾರ. ಐದೈದು ಎಕರೆ ಹತ್ತತ್ತು ಎಕರೆದವರು ಸಣ್ಣ ರೈತರು ಕೂಡಿ ಆ ಬ್ಯಾಂಕಿನ ಲೋನ್ ಅನ್ನು ಮಾಡಿ ಅವು ತಮ್ಮ ಎಲ್ಲ ಜಮೀನುಗಳಲ್ಲಿ ಬ್ಯಾಂಕ್ಗಳಲ್ಲಿ ಅಡವಿ ಇಟ್ಟು ಲೋನ್ ತೆಗೆದು ಇಪ್ಪತ್ತು ಕಿಲೋಮೀಟರ್ ನೀರು ತಗೊಂಡು ಹೋಗ್ತಾರೆ ಸರ್. ಅಲ್ಲಿ ಹತ್ತು ಎಚ್ ಪಿ ಮೋಟರ್ ಕುಣಿಸಿದ್ರೆ ನೀರು ಇಪ್ಪತ್ತು ಕಿಲೋಮೀಟರ್ ಹೋಗ್ಲಿಕ್ಕೆ ಆಗೋದಲ್ಲ. ಅವಾಗ ಅವರು ನೂರು ಎಚ್ ಪಿ ಅಥವಾ ಎರಡ್ನೂರು ಎಚ್ ಪಿ ನದಿ ದಂಡಿಗೆ ಪಂಪ್ಸೆಟ್ ಕುಣಿಸಿ ಎರಡು ಶಿಫ್ಟ್ ಎರಡು ಲಿಫ್ಟ್ ಅನ್ನು ಮಾಡ್ತಾರ. ಮಾಡಿ ನೀರು ಹೋದು ಐದ್ನೂರು ಎಕರೆನೋ, ಐವತ್ತು ಎಕರೆನೋ, ನೂರು ಎಕರೆನೋ, ಎರಡ್ನೂರು ಎಕರೆನೋ ನೀರಾವರಿ ಮಾಡ್ಕೊಂಡು ಉದಾಹರಣೆಗಳು ನಮ್ ಕಡೆ ಇದಾವೆ. ಇವು ಸಹಿತ ಎಲ್ಲ ಇಡೀ ರಾಜ್ಯದಲ್ಲಿ ಇಲ್ಲ ಅಧ್ಯಕ್ಷರೇ. ಚಿಕ್ಕೋಡಿ, ಕಾಗವಾಡ, ಅಥಣಿ, ಜಮಖಂಡಿ, ಬಾಗಲಕೋಟೆ ಈ ಭಾಗದಲ್ಲಿ ಮಾತ್ರ ಇವು ಲಿಫ್ಟ್ ಇರಿಗೇಷನ್ ಇದಾವು. ನಾವೀಗ ಹತ್ತು ಎಚ್ ಪಿ ಕೂಡಿಸಿದವರಿಗೆ ಫ್ರೀ ಆಗಿ ಕೊಟ್ಟಿದ್ದೇವೆ.
ಅವರು ನೂರ್ ಎಚ್ ಪಿ ಎರಡ್ನೂರ್ ಎಚ್ ಪಿ ನದಿ ಪಕ್ಕದಲ್ಲಿ ಕುಡ್ಸಿದ್ರ ಅವ್ರಿಗೆ ಪರ್ ಹೆಡ್ ಅರ್ಧ ಎಚ್ ಪಿನೂ ಬರುದಿಲ್ಲ, ಒಂದ್ ಎಚ್ ಪಿನೂ ಬರುದಿಲ್ಲ. ಆದ್ರೆ ಅವರಿಗೆ ನಾವು ಬಿಲ್ ಆಕರಣೆ ಮಾಡ್ತಾ ಇದ್ದೀವಿ. ಎರಡೆರಡು ಲಕ್ಷ, ಮೂರ್ ಮೂರ್ ಲಕ್ಷ, ನಾಲ್ಕು ನಾಲ್ಕು ಲಕ್ಷ ಬಿಲ್ ಆಕರಣೆ ಮಾಡಿ ಇಪ್ಪತ್ತು ವರ್ಷದಿಂದ ಹತ್ತು ಕೋಟಿ, ಐದು ಕೋಟಿ, ನಲ್ವತ್ತು ಲಕ್ಷ, ಐವತ್ತು ಲಕ್ಷ ಅವ್ರ ಬಿಲ್ಗಳಿದಾವು. ಅವ್ರು ಕಟ್ಲಿಕ್ಕೆ ಹೋಗಿಲ್ಲ ಇದುವರೆಗೆ ನಮ್ಮ ರೈತರ. ನಾವು ಅದನ್ನ ಕಟ್ಟು ಮಾಡೋದಿಲ್ಲ, ಕರೆಂಟ್ ಅವ್ರಿಗೆ ಅವ್ರು ಕಟ್ಟೋದೂ ಇಲ್ಲ. ಅದನ್ನು ನಾ ಸರ್ಕಾರದಲ್ಲಿ ಏನು ವಿನಂತಿ ಮಾಡ್ಕೋತೀನಿ, ಅವರಿಗೆ ಇದು ಇದುವರೆಗೆ ಏನು ಅವ್ರಿಗೆ ಬಿಲ್ಗಳಾಗಿದಾವ ಆ ಬಿಲ್ಲನ್ನು ಮಾಪ್ ಮಾಡಿ, ಸೂಟ್ ಮಾಡಿ, ಅವ್ರಿಗೆ ಮನ್ನಾ ಮಾಡಿ, ಇನ್ನು ಮುಂದೆ ಎಚ್ ಪಿ ಮೇಲೆ ಅವ್ರಿಗೆ ಒಂದು ಎಚ್ ಪಿ ವರ್ಷಿಗೆ ಇಂತಿಷ್ಟು ಅಂತೇಳಿ ಅವ್ರಿಗೆ ಆಕರೆ ಮಾಡಿ ಕೊಟ್ಟಿದ್ರೆ ಅವ್ರ ರೈತರು ಬಿಲ್ ಕಟ್ಟಲಿಕ್ಕೆ ರೆಡಿ ಇದ್ದಾರೆ. ಇದು ಸಮಸ್ಯೆ ಎಲ್ಲ ಕಡೆ ಇಲ್ಲ. ನಾನು ಇಪ್ಪತ್ತು ವರ್ಷದಿಂದ ಈ ಹೋರಾಟ ಮಾಡ್ಕೊತ ಬಂದಿದ್ದೀನಿ, ಆದ್ರೆ ಇನ್ನೂವರೆಗೆ ಅದಕ್ಕೆ ಯಾವುದೇ ಸರ್ಕಾರ ಇರಲಿ ಕ್ಯಾ ಅಂದಿಲ್ಲ. ಅದಕ್ಕೆ ನಾನು ವಿನಂತಿ ಮಾಡ್ಕೋತೀನಿ, ಆ ಸಾಮೂಹಿಕ ಯಾತ ನೀರಾವರಿಗಳು ಸಹಿತ ಆ ಬಿಲ್ ಏನು ಐವತ್ತು ಜನ ನೂರು ಜನ ನದಿಯಿಂದ ನೀರಾವರಿ ಮಾಡ್ಕೊಂಡು ಹೋಗಿದಾರೆ, ಅವ್ರಿಗೂ ಒಬ್ಬರಿಗೆ ಇದೇ ಶಶಿಕಲಾಕ ಹೇಳಿದಂಗೆ ಒಬ್ಬರಿಗೆ ಸುಣ್ಣ, ಒಬ್ಬರ ಕಣ್ಣಿಗೆ ಬೆನ್ನ ಬೆನ್ನೆ ಆಗ್ತಿತ್ತು ಅಧ್ಯಕ್ಷರೇ. ಅದಕ್ಕೆ ಅದು ಸಹಿತ ಸರ್ಕಾರದ ಮಟ್ಟದಲ್ಲಿ ಒಂದು ಅವ್ರಿಗೂ ಸಹಿತ ರೈತರಿಗೆ, ಅವರು ರೈತರ ಸರ್, ಚಿಕ್ಕ ಚಿಕ್ಕ ರೈತರವರು, ಅವ್ರಿಗೂ ಸಹಿತ ಆ ಯಾವ ತರ ನಾವು ಹತ್ತು ಎಚ್ ಪಿದವ್ರಿಗೆ ಮಾಪ್ ಮಾಡ್ತೀವಿ ಅದು ಸಹಿತ ಅವ್ರಿಗೂ ನಾವು ಮನ್ನಾ ಮಾಡಬೇಕು ಅಂತ ಸರ್ಕಾರದಲ್ಲಿ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ. ಮತ್ತೊಂದು ಅಧ್ಯಕ್ಷರೇ, ಬಯಲು ಸೀಮೆಯಲ್ಲಿ ಬರುವಂತ ನಾವೆಲ್ಲ ಎಪ್ಪತ್ತು ಜನ ಎಪ್ಪತ್ತೆರಡು ಜನ ಬಯಲು ಸೀಮೆಯಲ್ಲಿ ಬರ್ತೀವಿ ಅಧ್ಯಕ್ಷರೇ. ನಾನು ನೋಡ್ತಾ ಇದ್ದೇನೆ, ಬಯಲು ಸೀಮೆಯಲ್ಲಿ ಒಂದೊಂದು ಎಂ ಎಲ್ ಎಗಳಿಗೆ ಇಪ್ಪತ್ತು ಲಕ್ಷ, ಹತ್ತು ಲಕ್ಷ, ಮೂವತ್ತು ಲಕ್ಷ ಅನುದಾನವನ್ನು ಕೊಡ್ತಾ ಇದ್ದಾರೆ ಗೌಡ್ರೆ. ಹ ಮೂವತ್ತು ಲಕ್ಷ ಲಕ್ಷ ಬಯಲು ಸೀಮೆಗೆ ಏನೋ ಆಗೋದಲ್ಲ ಅಧ್ಯಕ್ಷರೇ. ನೀವು ನನಗನ್ನಿಸ್ತೈತಿ ಬಯಲು ಸೀಮೆಯಲ್ಲೇ ಬರೋರು ಕಾಣ್ತೈತಿ.
ಹೌದು ಹೌದು ಹೌದು,
ಅದಕ್ಕಾಗಿ ಆ ಬಯಲು ಸೀಮೆ ಬಂದ್ರೆ ಮಾಡ್ರಿ ಒಂದ್, ಇದಕ್ಕೆ ನಮಗೆ ಹೆಚ್ಚಿಗೆ ಅನುದಾನ ಕೊಡ್ರಿ ಒಂದ್. ಈಗ ಇಪ್ ಹತ್ತು ಲಕ್ಷದ ಇಪ್ಪತ್ತು ಲಕ್ಷದ ಒಂದು ಅವು ಯಾವ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್.
ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ.
ಅಲ್ಲಿ ರೈತರಿಗೆ ಏನೂ ಅದು ಆಗೋದಿಲ್ಲ. ಅಲ್ಲಿ ಅಟ್ಲೀಸ್ಟ್ ಒಬ್ಬ ನಾವು ಎಪ್ಪತ್ತೆರಡು ಜನ ಎಂ ಎಲ್ ಎಗಳು ಬರ್ತೇವೆ. ನನ್ನ ಅನಿಸಿಕೆ ಪ್ರಕಾರ ಎಪ್ಪತ್ತು ಎಪ್ಪತ್ತೆರಡು ಜನ ಬಯಲು ಸೀಮೆಯಲ್ಲಿ ಬಂದ್ರು ಸಹಿತ ಅಲ್ಲಿ ನಮಗೆ ಸುಮ್ಮನೆ ಅದೊಂದು ಹೆಸರಿಗೆ ಬಯಲು ಸೀಮೆ, ಅದು ಚಿತ್ರದುರ್ಗದಲ್ಲಿದೆ. ಅದರ ಇದನ್ನ ವರ್ಷಕ್ಕೊಮ್ಮೆ ಮೀಟಿಂಗ್ ಕರೀತಾರೆ. ಆ ಮೀಟಿಂಗ್ಗೂ ಯಾರು ಎಂ ಎಲ್ ಎಗಳು ಹೋಗೋದಿಲ್ಲ ಅಧ್ಯಕ್ಷ. ನಾವೇನೋ ಒಂದು ಪ್ರೊಸೀಡಿಂಗ್ ಹಾ
ರಾಜಣ್ಣ, ರಾಜಣ್ಣ.
ಈ ಕಡೆ ಈ ಕಡೆ ಈ ಕಡೆ ಬಯಲು ಸೀಮೆ ನೀವು ಹೇಳಿದಾಗ ಮಂತ್ರಿಗಳ ಸಭೆ ತಗೊಂಡಾಗ ಸದ್ಯಕ್ಕೂ ಒಳಗೆ ಎಂ ಎಲ್ ಎಗಳು ಕುಂದಿರ್ಲಾರ್ದಂತ ಪರಿಸ್ಥಿತಿಗಳು ಒಂದ್ ಸಣ್ಣ ಹಾಲ್ನಾಗ ಇಟ್ಟ ಸಭೆ ಮಾಡ್ತಾರೆ.
ಹಾ ಹೇಳಣ. ಅದೇ ನಾನು ಅದ್ರ ಹೇಳ್ತೇನೆ ನನ್ನ ಅಲ್ಲಿ ಅದು ಬಯಲ್ಸೀಮೆ ನಾನು ಒಮ್ಮೆ ಹೋಗಿಲ್ಲ ಸರ್. ಅಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ನಾನು ಎಂದೂ ಹೋಗಿಲ್ಲ ಅಲ್ಲಿ ಬಯಲ್ಸೀಮೆಗೆ. ಅವ್ರ ಮೀಟಿಂಗ್ ಬರ್ತ ಇವು ಬರ್ತಾವ, ನೋಟಿಸ್ ಬರ್ತಾವು, ಅಲ್ಲಿ ಹೋಗೋದಲ್ಲ. ಒಂದು ಕೇಳ್ತಾರ ಮತ್ತ ಅಲ್ಲಿ ನಿಮ್ ಬಯಲು ಸೀಮೆಯಲ್ಲಿ ನಿಮಗೆ ಇಪ್ಪತ್ತು ಲಕ್ಷ ಕೊಡಲಾಗಿದೆ, ಅದ್ರ ಕ್ರಿಯಾ ಯೋಜನೆ ಕೊಟ್ಟಿರ್ತೇವೆ. ಏನ್ ಇಪ್ಪತ್ತು ಲಕ್ಷದ ಏನ್ ಖರ್ಚು? ನಾಲ್ಕು ಬಾಂಧ ಹಾಕ್ಲಾಕ ಆಗೋದಿಲ್ರಿ ಗೌಡ್ರ, ಅದಕ್ಕೆ ನಾಲ್ಕು ಬಾಂಧ ಹಾಕ್ಲಾಕ ಕೊಡುದಿಲ್ಲ. ಅದಕ್ಕೆ ಅದನ್ನ ಬಂದರೆ ಮಾಡ್ರಿ ಒಂದ, ಇಲ್ಲಿಗೆ ಅದ್ರ ಪ್ರಾರಂಭ ಮಾಡಿ ಅದಕ್ಕೆ ಹೆಚ್ಚಿಗೆ ಅನುದಾನ ಕೊಡ್ರಿ ಅಂತೇಳಿ ತಮ್ಮ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ. ನಂದೊಂದು ಹೊಸ ತಾಲೂಕಾಗಿದೆ ಅಧ್ಯಕ್ಷ, ಮುಗಿಸ್ತೇನೆ ನಾ ಎಂದು ಮಾತಾಡಂಗಿಲ್ಲ.
ಹಾ, ಮತ್
ಇದೇನೋ ಒಂದು ಮತ್ತು ನಾವು ಉತ್ತರ ಕರ್ನಾಟಕದ ಇಲ್ಲಿ ಬೆಳಗಾವಿ ಅಧಿವೇಶನಲ್ಲೇ ಮಾತಾಡ್ಬೇಕಂತ ಏನು ಕಾನೂನು ಇಲ್ಲ ಅಧ್ಯಕ್ಷರೇ.
ಮತ್ ಮಾತಾಡ
ನೀವು ಅಲ್ಲಿ ಬೆಂಗಳೂರಲ್ಲಿ ಬಿ ನಮಗ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶಗಳನ್ನು ಕೊಡ್ತು ಬರ್ರಿ. ಏನ್ ಸಂವಿಧಾನದಲ್ಲಿ ಬರ್ದಿದೆಯಾ ಬೆಳಗಾವಿ ಅಧಿವೇಶನದಲ್ಲಿ? ಬೆಳಗಾವಿ ಅಧಿವೇಶನ ನಡೆದಾಗ ಸರ್, ಹಿಂದೆ ನಾವು ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಬೆಳಗಾವಿ ಅಧಿವೇಶನ ಆದ ನಂತರ ನಾವು ಬಹಳ ಸಂತೋಷ ಪಟ್ಟಿದ್ವಿ. ನಾನು ಅನ್ಕ ಬಹಳ ಸಂತೋಷ ಪಟ್ಟಿದ್ದೆ. ಇಲ್ಲ, ನಮ್ಮ ಸಮಸ್ಯೆಗಳನ್ನು ಇಲ್ಲಿ ಬಗೆಹರಿಸ್ಕೋಬಹುದು, ಇಲ್ಲಿ ಮಾತಾಡಬಹುದು, ಅವು ಇತ್ಯರ್ಥ ಆಗ್ಬಹುದು. ಏನೋ ಒಂದು ನಾವು ನಮಗೆ ಉತ್ತರ ಕರ್ನಾಟಕದವ್ರಿಗೆ ಏನೋ ಒಂದು ಆಶೆ ಹೊಂಟಿತ್ತು ಸರ್. ಆದ್ರೆ ಆದ್ರೆ ಇದುವರೆಗೆ ನಮಗೆ ನಾವೇನು
ಅಟ್ಲೀಸ್ಟ್ ಚರ್ಚೆನಾರ ಮಾಡಕ್ ಅವಕಾಶ ಸಿಕ್ಕಿದೆ ಅಲ್ಲ.
ಅಲ್ಲಿ ಮಾಡ್ಬೋದಲ್ಲ ಸರ್, ಅಲ್ಲಿ ಯಾಕೆ ಅವಕಾಶ ಕೊಡಲ್ಲ ನಮಗೆ?
ಈಗ
ಬೆಂಗಳೂರಲ್ಲಿ ಯಾಕೆ ಅವಕಾಶ ಕೊಡಲ್ಲ?
ವಿಜಯೇಂದ್ರ
ಅಲ್ಲ, ನೀವು ಅವ್ರ ಉಪಾಧ್ಯಕ್ಷ ಇದ್ರು ಚಲೋ ಇತ್ತು ಸರ್, ನೀವು ಬಂದು ನಮಗೆಲ್ಲ ಡಿಸ್ಟರ್ಬ್ ಮಾಡ್ತೀರಿ ನೋಡ್ರಿ.
ಅಲ್ಲ, ಈಗ ಕಾಗೆ ಅವ್ರು ತಾವು ಬಾ, ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ, ನೀವು ಬಹಳ ಚೆನ್ನಾಗಿ ಮಾತಾಡಿದ್ದೀರಿ, ಎಲ್ಲರಿಗೂ ಕೂಡ ಪ್ರಯೋಜನ ಆಗಿದೆ. ನನ್ಗೆ ಮನಸ್ಸಿಗೆ ನಿಮ್ಗೆ ಇನ್ನಷ್ಟು ಕೂಡ ಕೊಡ್ಬೇಕಂತ ಹೇಳಿಕೊಂಡು ಆದಾಗ ಬೇರೆ ಕೆಲವು ನಾಲ್ಕು ಜನ ಮಾತಾಡ್ಲಿ, ಸಂಜೆ ನಂತರ ಮತ್ತೆ ನಿಮ್ಗೆ ಮಾತಾಡ್ಲಿಕ್ಕೆ ನಾವು ಅವಕಾಶ ಮಾಡಿ ಕೊಡ್ತೇನೆ. ಸ್ವಲ್ಪ ಸಮಯ ಅವಕಾಶ ಕೊಡಿ ನಮ್ಗೆ.
ನಾ ಇನ್ನು ಒಟ್ಟ ಮುಗಿಸುತ್ತೇನೆ ಸರ್, ಅದ ಒಟ್ಟ ಮುಗಿಸ್ತೇನೆ, ಒಟ್ಟ ಮುಗಿಸ್ತೇನೆ ರೀ ಸರ್.
ಆಯ್ತು, ಬೇಗ ಮುಗಿಸ್ತಾರೆ ಈಗ.
ಉತ್ತರ ಕರ್ನಾಟಕ ಬಗ್ಗೆ ಇಲ್ಲಿ ಬೆಳಗಾಂದಲ್ಲೇ ಕೊಡ್ಬೇಕಂತೇಳಿ ಏನು ಕಾನೂನಿಲ್ಲ ನಮ್ಗೆ. ಅಲ್ಲಿ ಬೆಂಗಳೂರಲ್ಲಿ ಬಿ ಉತ್ತರ ಕರ್ನಾಟಕ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ರಿ.
ಆ ಖಂಡಿತ ಕೊಡು.
ಅದಕ್ಕಾಗಿ ಅಧ್ಯಕ್ಷರೇ, ಈ ಹೊಸ ತಾಲೂಕಾ ನಂದ ಆಗಿದ್ರಿಂದ ಅಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅನ್ನುವಂತ
ಬೇಕು ಅಂತ ಈಗ ಮಂಗಳವಾರ ಜನ ಇರಬೇಕು ಸರ್. ಸೊ ಎವ್ರಿ ಡೇ ಯಾರ್ಯಾರು ಅಂತ ಇದೆ.
ವಿನಂತಿಯನ್ನು ಸಹಿತ ಈ ತಮ್ಮ ಮುಖಾಂತರ ಮಾಡ್ಕೊಳ್ಳಿಕ್ಕೆ ಇನ್ನೂ ಎಲ್ಲಾ ಇಲಾಖೆಗಳು ಬರ್ಬೇಕಲ್ಲಿ. ಈ ಒಂದು ತಹಸೀಲ್ದಾರ್ ಕಚೇರಿ, ಡಿ ಡಿ ಒಂದು ಬಿ ಒ ಕಚೇರಿ, ಒಂದು ಸಿ ಡಿ ಪಿ ಒ ಕಚೇರಿ, ಮತ್ತಿನ್ನು ಸಿ ಪಿ ಐ ಬರಬೇಕು, ಡಿ ಎಸ್ ಪಿ ಕಚೇರಿ ಬರಬೇಕು, ಅಗ್ರಿಕಲ್ಚರ, ಹಾರ್ಟಿಕಲ್ಚರ, ಜಿಲ್ಲಾ ಪಂಚಾಯತಿ, ಪಿ ಡಬ್ಲ್ಯೂ ಡಿ ಇವೆಲ್ಲ ಕಚೇರಿಗಳು ಬರಬೇಕಾದ ಸರ್. ಅದಕ್ಕಾಗಿ ಇವು ಸಹಿತ ಮುಂದಿನ ಮತ್ತೊಂದು ನಮ್ಮಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಸರ್ ಅಧ್ಯಕ್ಷರೇ, ಸಕ್ಕರೆ ಕಾರ್ಖಾನೆ, ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಸರ್ ಏನಾಗಿದೆ ಅಧ್ಯಕ್ಷರೇ, ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಬಹಳ ಲಾಸದಲ್ಲಿದಾವು. ಸಹಕಾರಿ ಸಕ್ಕರೆ ಕಾರ್ಖಾನೆಗಳೇ ಯಾಕೆ ಲಾಸದಲ್ಲಿದಾವು ಗೌಡ್ರ? ನೀವು
ಆಯ್ತು,
ಯಾಕಂದ್ರೆ ಸರ್, ಅದು ನಾವು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಕಾಟ ಹೊಡಿದಿಲ್ಲ. ಈ ಪ್ರೈವೇಟ್ದವರೆಲ್ಲರೂ ತೂಕದಲ್ಲಿ ಮೋಸ ಮಾಡ್ತಾರ, ಅದಕ್ಕಾಗಿ ಅವರು ಲಾಭದಲ್ಲಿದ್ದಾರೆ. ಅವರು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಬೇರೆ ಬೇರೆ ಇಥನಾಲ ಅಥವಾ ಕೋ ಜನರೇಷನ್ ಅಥವಾ ಡಿಸ್ಟಿಲರಿ ಮಾಡಬೇಕಾದ್ರೆ ನಮಗ ಇವತ್ತು ಯಾರೂ ಸರ್ಕಾರದವರು ಮುಂದೆ ಬರ್ತಾ ಇಲ್ಲ. ಎಲ್ಲಾ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇವತ್ತೆಲ್ಲ ಲೀಸ್ ಮೇಲೆ ಕೊಡುವಂತ ಪರಿಸ್ಥಿತಿಗಳು ಉತ್ತರ ಕರ್ನಾಟಕದಲ್ಲಿ ಬಂದಿದಾವ ಅಧ್ಯಕ್ಷರೇ. ಪ್ರೈವೇಟ್ದವ್ರದ್ದೆಲ್ಲ ಚಲೋ ನಡೆದವ್ರಿ. ಪ್ರೈವೇಟ್ದವ್ರದ್ದು ಸಕ್ಕರೆ ಕಾರ್ಖಾನೆ ಲಾಭದಾಗ ಆತೈತಿ, ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಯಾಕೆ ಲಾಭದಲ್ಲಿ ಆಗೋದಲ್ಲ
ಓಕೆ, ಈಗ ಉತ್ತರ ಕರ್ನಾಟಕ ಮಾತಾಡಿ, ಸಕ್ಕರೆ ಮತ್ತೆ ನೋಡುವಾಗ
ಅಧ್ಯಕ್ಷರೇ? ಅದಕ್ಕ ನಮಗೆ ಮಹಾರಾಷ್ಟ್ರದಲ್ಲಿ ಒಂದು ತಂದಿದ್ದೇನೆ ಸರ್, ನನಗೆ ಮಾಹಿತಿ. ಒಂದ್ ಎರಡೇ ಬೇಸಿನಲ್ಲಿ ಮುಗಿಸ್ತೇನೆ ಸರ್.
ಆಯ್ತು,
ಇದು ನಾಳೆ ನಾನು ನಾಳೆ ನಮ್ಮ ಹಳ್ಳಿಗಳಲ್ಲಿ ಕೇಳ್ತಾರೆ ಸರ್, ನೀವು ಅಲ್ಲಿ ಹೋಗಿ ಏನ್ ಮಾಡ್ರಿ ಬೆಳಗಾವದಾಗ ಏನ್ ಬಂದ್ರಿ
ಅದು ನಾನು ಹೇಳ್ತೇನೆ, ನನ್ನ ಹತ್ರ ಕೇಳಿ, ನೀವು ಚೆನ್ನಾಗಿ ಮಾತಾಡಿದ್ರೆ ನಾನು ಹೇಳ್ತೇನೆ ಅದು.
ಮನೆಗೆ ಬಂದ್ರಿ ಅಂತ ಕೇಳ್ತಾರೆ ಸರ್. ಹಂಗಾಗಲ್ಲ, ಒಂದ್ ಎರಡು ಮಿನಿಟ್ ಮುಗಿಸ್ತೇನೆ, ಅವಕಾಶ ಕೊಡ್ರಿ ಸರ್.
ಅದು ಆಗಲ್ಲ, ಎರಡು ಇಪ್ಪತ್ತು ನಿಮಿಷ ಆಯ್ತು, ಏನ್ ಮಾಡುದು ಹಾಗಾದ್ರೆ? ಎಲ್ಲ ಮಾತಾಡ್ಬೇಕಲ್ಲ.
ಸರ್, ಉಪಾಧ್ಯಕ್ಷ ಇದ್ರೆ ಚಲೋ ಇತ್ತು ನೋಡ್ರಿ ಇದು. ನೀವು ಬಂದು ನಮಗೆಲ್ಲ ಸರ್, ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಸಕ್ಕರೆ ಕಾರ್ಖಾನೆಗಳಿಗೆ ಸರ್ಕಾರದವರು ಅಲ್ಲಿ ಯಾವ ಲಾಸ್ದಲ್ಲಿ ಸಕ್ಕರೆ ಕಾರ್ಖಾನೆ, ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಯಾರು ಲಾಸ್ದಲ್ಲಿದ್ದಾರೆ ಅವರಿಗೆ ಸಹಾಯಧನವನ್ನು ಮಾಡ್ತಾ ಇದ್ದಾರೆ ಸರ್. ನೂರ್ ನೂರು ಕೋಟಿ, ಎರಡೆರಡು ನೂರು ಕೋಟಿ. ಇಲ್ಲಿಯೂ ಸಹಿತ ನಮ್ಮ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಸರ್ಕಾರದಿಂದ ನಮಗೆ ಸಹಾಯಧನ ಮಾಡಿದ್ದಾದ್ರೆ ನಮ್ಮ ಈ ಸಹಕಾರ ಕ್ಷೇತ್ರ ಬದುಕಲಿಕ್ಕೆ ಸಾಧ್ಯ ಆಗ್ತಿದೆ. ಅದಕ್ಕಾಗಿ ನಾನು ಮುಖ್ಯಮಂತ್ರಿಗಳು ಇಲ್ಲಿದ್ದಾರೆ, ನಾನು ಒಂದು ವಿನಂತಿ ಮಾಡ್ತೀನಿ.
ಓಕೆ,
ಈ ಮತ್ತು ಇಲ್ಲ ನಾನು ಏನೇನೋ ಇವ್ರು ನೀವು ನಾನು ಡಿಸ್ಟರ್ಬ್ ಮಾಡಿ ನಾನೆಲ್ಲ ಮರೆಸಿಬಿಟ್ರೆ ಅಧ್ಯಕ್ಷರೇ.
ಅದು ಕೂತ್ಕೊಳ್ಳಿ ಹಾಗಾದ್ರೆ.
ಅದಕ್ಕೆ ಈಗ ನಾವೆಲ್ಲರೂ ಮಹಾರಾಷ್ಟ್ರದಲ್ಲಿ ಮತ್ತು ನಮಗೆ ದರಗಳಲ್ಲಿಯೂ ಸಹಿತ ವ್ಯತ್ಯಾಸ ಇದೆ ಅಧ್ಯಕ್ಷರೇ.